ಸಾಯಂಕಾಲ ಏಳೋ ಕಾಲಲ್ಲಿ ಮನೆ ಹತ್ರ ಹೋದೆ ನಾನು ನನ್ನ ಮಕ್ಕಳು ಮಕ್ಳು ನೋಡಿದಂತ ಓದೆ ಮೇಲೆ ಇವರು ಐದಾರು ಜನ ಬಂದಿದ್ರು ಇವರು ಅಟ್ಯಾಕ್ ಮಾಡೋಕೆ ಅಟ್ಯಾಕ್ ಮಾಡಿ ನೋಡಿ ನನ್ನ ಕೈಯೇ ಇದೆಲ್ಲ ಫುಲ್ ಹಂಗೆ ಮಾಡ್ಬಿಟ್ಟಿದ್ದಾರೆ ಇದು ಕೊಲೆಗೆ ಹಾಕಿದ್ರಂತೆ ಈ ಸೈಡ್ ಎಲ್ಲ ಏಟ್ ಆಗ್ಬಿಟ್ಟಿದೆ ನನಗೆ ಆಮೇಲೆ ಇಲ್ಲಿ ಏಟ್ ನೋಡಿ ಸರ್ ಇಲ್ಲಿ ತಲೆ ಹತ್ರ ಎಲ್ಲ ಗಾಯ ಆಗಿದ್ದು ನಾನು ನಿಂತಿ ತಳ್ಳಿ ಇರೋದು ಏಳು ಏಳು ಜನ ಇದ್ರು ಇವರು ಇದ್ರು ನನ್ನ ಸಾಯಿಸ್ಬಿಡೋರು ಇವರು ನನ್ನ ಲೈಫ್ ನನ್ನ ನೆಂತಿ ಮಕ್ಕಳು ನಾವು ಚೆನ್ನಾಗಿರ್ಲಿ ಅಂತ ನನ್ನ ಸಂಸಾರನೇ ಆಯ್ಡ್ ಮಾಡ್ಬಿಟ್ಟ ಸಂತು ನನ್ನ ನೆಂತಿ ನೋಡ್ ನನ್ಗೆ ಹೋಗಿಲ್ಲ ನನ್ನ ಮಕ್ಕಳು ಹೋದ್ಕರಣ ನಾನು ಹೋಗಿದ್ದು ನೋಡಿದ್ರೆ ಈ ತರ ಅಟ್ಯಾಕ್ ಮಾಡಿದ್ದಾರೆ ದಯವಿಟ್ಟು ಸರ್ ಎಲ್ಲ ಕಾಪಾಡಿ ಸರ್ ಅವರೆಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ ಎಲ್ಲ ಕೆಟ್ಟ ಕೆಟ್ಟದಾಗ ಕೊಟ್ಟಿದ್ದಾರೆ ಸರ್ ಅದೆಲ್ಲ ಸುಳ್ಳು ನನ್ನ ಹೆಂತಿ ಬೇರೆ ಬಂದು ತೆಳ್ಳದು ಮಾಡಿ ಮೇಲೆ ಇಂಥ ಕೆಳಗಡೆ ಮೂರು ಮೆಟ್ಲು ಕೆಳಗಡೆ ಬಿದ್ದೋಗ್ಬಿಟ್ಟು ಬಿದ್ದೋಗಿ ಓಡಿ ಬಂದಿರೋದು ನನ್ನ ಬಚಾವ ನನಗೆ ಯಾರು ಮಾಡೋಲ್ಲ ನೀವು ಹೇಳಿ ಸರ್ ನನ್ನ ಸಪೋರ್ಟ್ ಮಾಡ್ತೀನಿ ಮಾಡೋಲ್ಲ ಹೇಳಿದಿ ಸರ್ ನಮಸ್ಕಾರ ನನ್ನ ಹೆಸರು ಮಂಜುನಾಥ್ ಜಿ ಅಂತ ಸೋಮವಾರ ನ್ಯಾಯ ಮಾಡಿ ಇದು ಸರ್ ನ್ಯಾಯದಲ್ಲಿ ನಾನು ಹೇಳಿದೆ ಮೂರು ಜನ ಮಕ್ಕಳು ಇಲ್ಲ ನನಗೆ ಕೂಡ ಇಲ್ಲ ಮೂರು ಜನ ಮಕ್ಕಳು ನೀನು ಸಾಕು ಅಂದೆ ಸರ್ ಇಲ್ಲ ಒಂದು ಮಗು ಎತ್ಕೊಂಡಿದ್ದೀನಿ ಚಿಕ್ಕವನ ನಾನು ಇಬ್ಬರು ಸಾಕೊಂತೀನಿ ಒಬ್ಬರು ಸಾಕೊಂಡ್ರು ಸರ್ ನಾನು ಹೇಳಿದೆ ಕೋಟಲ್ ಡಿಸಾ ಆಡಗೋ ಡಿಸೈಡ್ ಆಗೋವರೆಗೂ ಮಕ್ಕಳು ಇಲ್ಲ ನನ್ನ ಹತ್ರ ಕೊಡೋ ಇಲ್ಲ ನಿನ್ನ ಹತ್ರ ಕೊಡೋ ಲೀಲಾ ಅಂತ ನಾನು ಹೇಳಿದೆ ಇಲ್ಲ ಲೀಲಾ ಹ್ಞೂ ಹ್ಞೂ ಕೇಳಿಲ್ಲ ನನ್ನ ಮಗ ಬಲಂತದ್ಮೇಲೆ ನಾನೇ ಹಸು ಕಳಿಸ್ತೀವಿ ಹೋಗಪ್ಪ ತಾಯಿ ಹತ್ರನೇ ಇರು ನಾನು ಆವಾಗ ಅವಾಗ ಬರ್ತೀನಿ ಅಂತ ಹೇಳಿದೆ ಎಲ್ಲ ರತನ ದೊಡ್ಡವ್ರ ಹತ್ರ ಸರಿ ಆಯಿತು ಅಂತ ಅವರು ಹೇಳಿದರು ನಾನು ನನ್ನ ಮಗ ಅವತ್ತು ಒಂದು ಐದಾರು ಸಲ ಫೋನ್ ಮಾಡ್ದೆ ನಾನು ಮಾತಾಡ್ದೆ ನನ್ನ ಮಗ ತುಂಬ ದೂರ ಇದ್ದೀನಪ್ಪ ಬರ್ತೀನಿ ಒಂದು ಮೂರು ದಿವಸ ಆಗುತ್ತೆ ಬಂದು ನಿನ್ನತ್ರ ಮಾತಾಡ್ಸ್ಕೊಂಡು ಏನು ಬೇಕೋ ತಿಂಡಿ ಅವೆಲ್ಲ ಕೊಡಿಸೀನಿ ಅಂತ ಹೇಳಿದೆ ಸರ್ ನಾನು ಸರಿ ಆಯ್ತು ಅಂದ್ಬಿಟ್ಟು ನನ್ನ ಮಗ ಸುಮ್ಮನೆ ಆಗ್ಬಿಟ್ಟ ಆಮೇಲೆ ನೆನ್ನೆ ಮೊನ್ನೆ ನಾನು ಫೋನ್ ಮಾಡಿದೆ ಮಾತಾಡಿದೆ ಆಮೇಲೆ ಮಾತಾಡಿದ್ಮೇಲೆ ಅವ್ರಿಗೂ ನನ್ನ ಬೈದೆ ಇದೆ ಈ ಥರ ತಪ್ಪು ನೀನು ಮಾಡಿಬಿಟ್ಟಿದ್ಯಾ ನನ್ನ ಫ್ಯಾಮಿಲಿನೇ ಹೊಡೆದಾಗ್ತದೆಲ್ಲ ಸಂತು ಅಂತ ನಾನು ಹೇಳಿದೆ ನಾನು ಅವನೇನು ನಿನ್ನ ನಿನ್ನತ್ರ ಏನು ಮಾತು ಫಸ್ಟ್ ಫೋನಿ ಕಲೆ ಅಂತ ಸರಿ ಆಯಿತು ಸುಮ್ಮನೆ ಆಗ್ಬಿಟ್ಟೆ ನೆನ್ನೆ ನೆನ್ನೆ ನಾನು ಫೋನ್ ಮಾಡಿದ್ದೀನಿ ಫೋನು ಅವ್ನ ಫೋನೇ ಇಲ್ಲ ಕಾಲ್ ಫಾರ್ವರ್ಡ್ ಅಂತ ಬರ್ತಾಯಿದ್ದಾನೆ ವಾಯ್ಸ್ ಮೆಸೇಜಲ್ಲಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅದು ಏನು ಮಾಡೋದು ಹೆಂಗೆ ಅಂತ ನನಗೆ ಅದ್ರ ಗೊತ್ತಿಲ್ಲ ಒಳ್ಳೆ ಇದು ಕಾಲು ಇನ್ನೊಬ್ರು ಡೈವರ್ಟ್ ಮಾಡಿ ಹೆಂಗ್ ಬರ್ತಾಯಿದ್ದೆ ನನ್ನ ಹತ್ರ ಎಲ್ಲ ಇದೆ ನಾನು ಕಳ್ಸಿ ಕೊಡ್ತೀನಿ ಅದು ಸಂತೋಷದು ಆಮೇಲೆ ನೆಕ್ಸ್ಟು ನಿನ್ನೆ ಸಾಯಂಕಾಲ ಏಳು ಕಾಲಲ್ಲಿ ಮನೆ ಹತ್ರ ಹೋದೆ ನಾನು ನನ್ನ ಮಕ್ಕಳು ನೋಡೋಣ ಅಂತ ಹೋದೆ ನಾನು ಮೇಲೆ ಬಾಕಲ್ ತೆಗ್ದಿಲ್ಲ ಅವರು ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಚೆಕ್ ಮಾಡ್ಕೊಳ್ಳಿ ಸರ್ ನಾನು ಮಕ್ಕಳ ಹತ್ರ ಮಾತಾಡ್ಸೋಣ ಅಂತ ಓದೆ ಯಾಕಂದರೆ ಮೂರು ದಿವಸ ಆಗಿತ್ತು ನಾನು ನೋಡಿ ನಾನು ತುಂಬ ದೂರದಲ್ಲಿದೆ ಡ್ಯೂಟಿ ಮಾಡ್ಕೊಂಡು ಬಂದೆ ಮಕ್ಕಳು ನೋಡೋಣ ಅಂತ ನೆನ್ನೆ ಹೋಗಿದ್ದಂತೂ ನಿಜ ನಾನು ಮೇಲೆ ಇವರು ಐದಾರು ಜನ ಬಂದಿದ್ರು ನನಗೆ ಅಟ್ಯಾಕ್ ಮಾಡೋಕ್ಕೆ ಅಟ್ಯಾಕ್ ಮಾಡಿದ್ದು ನೋಡಿ ನನ್ನ ಕೈ ಇದೆಲ್ಲ ಫುಲ್ಲು ನನಗೆ ಇದು ಮಾಡಿಬಿಟ್ಟಿದ್ದಾರೆ ಹೊಲಿಗೆ ಹಾಕ್ಬೇಕಂತ ಸಂಜಯ ಗಾಂಧಿ ಹಾಸ್ಪಿಟ್ಲ ಹತ್ರ ಇದ್ದೀನಿ ನಾನು ಇದಕ್ಕೆ ಹೊಲಿಗೆ ಹಾಕ್ಬೇಕಂತೆ ಈ ಸೈಡೆಲ್ಲ ಏಟಾಗ್ಬಿಟ್ಟಿದ್ದೆ ನನಗೆ ಆಮೇಲೆ ಇಲ್ಲಿ ಏಟಾಗಿದೆ ನೋಡಿ ಸರ್ ಇಲ್ಲಿ ತಲೆ ಹತ್ರ ಎಲ್ಲ ಗಾಯ ಆಗಿದ್ದು ನಾನು ನಿಂತಿ ತಳ್ಳಿರೋದು ಆಮೇಲೆ ಅಲ್ಲಿಂದ ನಾನು ಬಚಾವಾಗಿ ಬಂದಿರೋದು ಹೆಚ್ಚು ಸರ್ ಏಳು ಎಂಟು ಜನ ಇದ್ರು ಇವರು ಇದೋರು ನಾನು ಸಾಯಿಸ್ಬಿಡೋರು ಇವರು ನೆನ್ನೆ ನೈಟ್ ನನ್ನ ನೆನ್ನೆ ನೈಟ್ ಬರೋಣ ಅಂದ್ಕೊಂಡಿದ್ದೆ ನಾನು ಕಾರ್ದು ಟೈರ್ ಬೇರೆ ಹೊಡೆದೋಗಿತ್ತು ಆ ಟೈರು ಇಲ್ಲೇ ಇದೆ ಟೈರ್ ಹೊಡೆದೋಗಿತ್ತು ನನ್ನ ಕೈಯಲ್ಲಿ ಚೇಂಜ್ ಮಾಡೋಕ್ಕಾಗಿಲ್ಲ ಈ ಕೈ ಬೇರೆ ಈ ಥರ ಆಗಿದೆಯಲ್ಲ ನನ್ನ ಕೈಲಿ ಏನು ಮಾಡೋಕ್ಕಾಗಿಲ್ಲ ಅಂತ ಸುಮ್ಮನೆ ಆಗೋದೆ ಆಮೇಲೆ ಬೆಳಗ್ಗೆ ಎದ್ದು ನಾನೇ ಚೇಂಜ್ ಮಾಡಿಕೊಂಡು ಬಂದಿದ್ದೀನಿ ಅಷ್ಟೇ ನಾನು ಇದ್ದೀನಿ ನೋಡಿ ನನ್ನ ಹೆಂತಿ ಮಕ್ಕಳು ನಾವು ಚೆನ್ನಾಗಿರಲಿ ಅಂತ ನನ್ನ ಸಂಸಾರನೇ ಹಾಳು ಮಾಡಿಬಿಟ್ಟ ಸಂತು ಆದರೆ ನನಗೆ ಏನು ನನ್ನ ಮಕ್ಕಳು ನೋಡೋಣ ಅಂತ ಹೋಗಿದ್ದು ನನ್ನ ಹೆಂತಿ ನೋಡೋಣ ಅಂತ ನನಗೆ ಹೋಗಿಲ್ಲ ನನ್ನ ನಾನು ಅಲ್ಲಿ ಹೋಗಿದ್ದು ನೋಡಿದ್ರೆ ಈ ಥರ ಅಟ್ಯಾಕ್ ಮಾಡಿದ್ದಾರೆ ದಯವಿಟ್ಟು ಸರ್ ಎಲ್ಲ ನನ್ನ ಕಾಪಾಡಿ ಸರ್ ಅವರೆಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ ಎಲ್ಲ ಕೆಟ್ಟ ಕೆಟ್ಟದಾಗ ಕೊಟ್ಟಿದ್ದಾರೆ ಸರ್ ಅದೆಲ್ಲ ಸುಳ್ಳು ಅದೆಲ್ಲ ಸುಳ್ಳು ಸರ್ ಕೆಟ್ಟ ಕೆಟ್ಟ ಮಾಹಿತಿ ಕೊಟ್ಟಿರೋದೆಲ್ಲ ಸುಳ್ಳು ಅವ್ರು ಏಳು ಜನ ಇದ್ದರೆ ನಾನು ಬಚಾವಾಗಿ ಬಂದಿರೋದು ಹೆಚ್ಚು ನನ್ನ ಪ್ರಾಣಕ್ಕೆ ಇದಾಗಿದೆ ಸರ್ ಏಳು ಜನ ಅವರು ನನ್ನ ಹೆಂತಿ ಬೇರೆ ಬಂದು ತಳ್ಳಿದ್ಲು ಮಾಡಿ ಮೇಲೆ ಇಂಥ ಕೆಳಗಡೆ ಮೂರು ಮೆಟ್ಲು ಕೆಳಗಡೆ ಬಿದ್ದೋಗ್ಬಿಟ್ಟೆ ಬಿದ್ದೋಗಿ ಬಂದಿರೋದು ನಾನು ಬಚಾವಾಗಿ ಇದೇ ಕಾರು ಎತ್ಕೊಂಡು ಅಲ್ಲಿಂದ ಓಡ್ ಬಂದಿರೋದು ನಾನು ಏನಾದರೂ ನಾನು ಬಚಾವಾಗಿ ಬಂದಿಲ್ಲ ಅಂದರೆ ನೆನ್ನೆ ನಾನು ಸಾಯಿಸ್ಬಿಡೋರು ಇವಳು ನನ್ನ ನಿಂತಿ ಒಂದು ಸಂತು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೆ ಮಾಡಿರೋದು ನನ್ನ ನನ್ನಿಲ್ಲವ್ರೆ ಸಾಯಿಸ್ಬಿಡೋರು ನೆನ್ನೆ ನಾನು ಬಚಾವಾಗಿ ಬಂದಿರೋದಂತೂ ನಿಜಾನೇ ನನ್ನ ಮಕ್ಕಳು ನೋಡೋಕೆ ಹೋಗಿದ್ದೆ ಆದರೆ ನೆನ್ನೆ ನನ್ನ ಪ್ರಾಣಕ್ಕೆ ಸಾಯಿಸ್ಬಿಡ್ತಾಯಿದ್ದೀನಿ ಒಂದು ಏಳು ಜನ ಇದ್ದರು ನೋಡಿ ಸರ್ ಒಂದು ಏಳು ಜನ ಇದ್ದರು ನನ್ನ ಸಾಯಿಸ್ಬಿಡ್ತಾಯಿದ್ರು ಆದರೆ ನೆನ್ನೆ ಬಚಾವಾಗಿ ನಾನು ಓಡಿ ಬಂದಿದ್ದೀನಿ ಬಸಂಪುರದಿಂದ ಬಚಾವಾಗಿ ನೆನ್ನೆ ಓಡ್ಬಂದುಬಿಡಿದ್ದೀನಿ ನಾನು ಇಲ್ಲದೋರು ನೆನ್ನೆ ಸಾಯಿಸಿಬಿಡೋರು ನನ್ನ ನೋಡಿ ನಾನು ಹಿಡ್ಕೊಂಡಿದ್ದಕ್ಕೆ ಕೈಯಲ್ಲೇ ಏಟಾಗಿದ್ದೆ ನನ್ನದು ನಾನು ನಾನು ಹಿಡ್ಕೊಂಡೆ ಅವನಿಗೆ ಹಿಡ್ಕೊಂಡು ನನ್ನ ಕೈಯ್ಯಲ್ಲ ವೇಟ್ ಆಗಿದೆ ಹೊಲಿಗೆ ಹಾಕ್ಬೇಕಂತ ಸಂಜೆ ಗಾಂಧಿ ಹಾಸ್ಪಿಟಲಲ್ಲಿ ಇಲ್ದೋರು ನನ್ನೇ ಸಾಯಿಸ್ಬಿಡೋರು ನನ್ನ ನನ್ನ ನಿಂತಿ ಸಂತು ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ನನ್ನ ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತಾ ಇದ್ದಾರೆ ಸರ್ ನನಗೆಲ್ಲ ಅವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ಆಮೇಲೆ ನಮ್ಮ ಫ್ರೆಂಡ್ ಹತ್ರ ಒಬ್ಬರ ಹತ್ರ ಹೇಳಿದ್ದಾರೆ ಬಂದು ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡಲಿ ಅಪ್ಪ ದೊಡ್ಡ ಹಿಂಸೆ ಆಗ್ಬಿಡಿದೆ ನನಗೆ ಅಂತ ಸಂತು ಹೇಳ್ಬಿಟ್ಟಿದ್ದಾರೆ ಎಂತಿ ಬೇಕಂತೆ ಮಕ್ಕಳು ಮಾತ್ರ ಬಂದು ಕರ್ಕೊಂಡು ಹೋಗ್ಬಿಡ ಹೇಳಿದ್ದಾನೆ ನನ್ನ ಅದೇ ಹೇಳಿದೆ ಅವತ್ತು ಸೋಮಾರನೇ ಐದಲ್ಲಿ ನನ್ನ ಮಕ್ಕಳು ನಾನು ಬಿಟ್ಬಿಟ್ಟು ಹೋಗ್ಬಿಟ್ರಪ್ಪ ನೀವು ಏನಾದರೂ ಇದು ಮಾಡ್ಕೊ ಹೋಗ್ರಿ ಇಲ್ಲವರು ನನ್ನ ನಿಂತಿನೂ ಬಿಟ್ಬಿಟ್ಟು ಹೋಗಿ ನಾವು ಬದುಕೊತೀನಿ ನಾನು ಸೋಮವಾರನು ಹೇಳಿದೆ ಇಲ್ಲ ಇವನು ಸಂತು ಬಿಲ್ಕುಲ್ ಕೇಳಿಲ್ಲ ಇಲ್ಲಿ ಹೇಳ್ತಾನೆ ಅದ್ಕಡೆ ಓಡ್ ತಿರುಗಾ ಫೋನಲ್ಲಿ ಮಾತಾಡ್ತಾನೆ ನನ್ನ ನಿಂತ ಹತ್ರ ಇಲ್ಲ ಕಣೆ ಆಯಿತು ಇರಲಿ ಅಂತ ಹೇಳ್ತಾನೆ ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟು ಇವನು ಸಂತು ಈ ಸಂತುಗೆ ಯಾರು ಕೇಳೋರು ಮಾಡೋರು ಯಾರೂ ಇಲ್ಲ ಸರ್ ಹೇಳಿ ನನ್ನ ಬಾಳು ಹಿಂಗೆ ಆಗೋಯ್ತಲ್ಲ ನನ್ನ ಫ್ಯಾಮ್ಲಿನೇ ಹೊಡೆದಾಕಲ್ಲ ಸಂತು ಯಾರು ಕೇಳೋರು ಇಲ್ವಾ ಇಪ್ಪ ಜನನೇ ಯಾರು ಕೇಳಲ್ಲವಾ ಹೇಳಿ ಹೋದ್ರೂ ಹೋಗಿ ನನಗೆ ಯಾರು ಸಪೋರ್ಟು ಮಾಡೋಲ್ಲ ನೀವೇ ಹೇಳಿ ಸರ್ ನನ್ನ ಸಪೋರ್ಟ್ ಮಾಡ್ತೀರಾ ಮಾಡಲ್ಲ ಹೇಳಿ ನೀವು ಅದು ಒಂದು ಅದೇ ನಾನು ಆ ಥರ ತಪ್ಪು ಮಾಡಿದರೆ ಬಿಟ್ಬಿಡ್ತಾಯಿದ್ದೀರಾ ಹೇಳಿ ಎಲ್ಲ ಜನ ಹ್ಞೂ ನನ್ನ ಕರ್ಕೊಂಡು ಹೋಗ್ಬಿಟ್ಟು ಅವ್ನು ನನಗೆ ನೋಡಿ ಜ ಇದು ಇದರಲ್ಲೆಲ್ಲ ಬಾಟಲೆಲ್ಲ ಚುಚ್ಚಿದ್ದಾನೆ ಆಮೇಲೆ ನನಗೆ ಇನ್ನೊಂದು ಇನ್ನೊಂದು ಮಾಡಿದ್ದಾನೆ ಇಲ್ಲೆಲ್ಲ ಏಟಾಗಿದೆ ಆಗಿದೆ ನೋಡಿ ನನಗೆ ಈ ಥರ ಎಲ್ಲ ಅವ್ನು ಸಂತು ಮಾಡ್ಬೋದಾ ನನಗೆ ನನ್ನ ಮಕ್ಕಳ ನೋಡಕ್ಕೆ ಹೋಗಿದ್ದಕ್ಕೆ ನನಗೆ ಈ ತರ ಮಾಡ್ದ ನನ್ನ ಬಂದಿರೋದು ಹೆಚ್ಚು ಸರ್ ನಾನು ಸಾಯಿಸಿಬಿಡೋರು ಸರ್ ಅಲ್ಲಿ ದೇವರ ನೋಡಿ ನೈಟ್ ಎಲ್ಲ ನಾನು ಎಲ್ಲಿದ್ದ ನನಗೆ ಗೊತ್ತಿಲ್ಲ ಆದರೆ ಇವಾಗ ಸಂಜೆ ಗಾಂಧಿ ಹಾಸ್ಪಿಟ್ಲ್ ಹತ್ರ ಬಂದೀನಿ ಇಲ್ಲಿ ಹೊಲಿಗೆ ಹಾಕ್ಬೇಕಂತೆ ಹೊಲಗೆ ಹಾಕ್ಬಿಟ್ಟು ನಾನು ಕಾಲ್ ಮಾಡ್ತೀನಿ ಸರ್ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂತೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಯೂಟ್ಯೂಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ पब्लिक इंपैक्ट जनशक्ति जनशक्त निर्णायक